Welcome back to my YouTube channel. ಹಾಗಲಕಾಯಿ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಕಣ್ಣು, ಸ್ಕಿನ್ನು, ಅಲರ್ಜಿ, ಶುಗರ್ಗೆ ತುಂಬಾ ಒಳ್ಳೆಯದು. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಯಾವ ಥರ ಮಾಡೋದು ಅಂತ ನೋಡೋಣ. ತುಂಬಾ ರುಚಿಯಾಗಿರುತ್ತೆ, ಸ್ವಲ್ಪನೂ ಕಹಿ ಇರೋದಿಲ್ಲ. ಒಂದು ಬಾಣಲೆಗೆ ಸಣ್ಣಗೆ ಹಚ್ಕೊಂಡಿರೋಂಥ ಹಾಗಲಕಾಯಿ ಹಾಕಿ, ಎಣ್ಣೆ ಹಾಕಿ ಡೀಪ್ ಫ್ರೈ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕೆಂಪಗಾಗಬೇಕು ಹಾಗಲಕಾಯಿ ಎಲ್ಲ. ಆಮೇಲೆ ಒಂದು ಕಡೆ ಕಾಳು ಹುರ್ಕೊಬೇಕು. ಕಾಳೇ ಇದ್ರಲ್ಲಿ ಸ್ಪೆಷಲ್ ಅಂದರೆ ಅವು ಕೆಂಪಗಾಗಬೇಕು, ಕಾಳೆಲ್ಲ ಒಡ್ಕೊಬೇಕು ಒಂಥರ. ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ, ಒಣಮೆಣ್ಸಿನ್ಕಾಯಿ ಒಂದು ಸ್ವಲ್ಪ. ಒಂದು ಪ್ಯಾನ್ ಒಳಗಡೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಬೇಕು. ಎಣ್ಣೆ ಸ್ವಲ್ಪ ಹಾಕ್ಕೊಳ್ರಿ. ಇದು ಗೋಲ್ಡ್ ಕಲರ್ ಬರಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ, ಟೊಮೆಟೊ ಹಾಕಿ ಟೊಮೆಟೊ ಮೆತ್ತಗಾಗೋವರೆಗೂ ಹುರ್ಕೊಬೇಕು. ಆಗಿದೆ, ತಣ್ಣಗಾಕಕ್ಕೆ ಬಿಡಬೇಕು. ಹುಣ್ಸೆಹಣ್ಣು ನಿಮ್ಮ ರುಚಿಗೆ ತಕ್ಕಷ್ಟು, ಕೊಬ್ಬರಿ ಎಷ್ಟು ಬೇಕೋ ಅಷ್ಟು, ಆಲೂಗೆಡ್ಡೆ ಸಣ್ಣಕ್ಕೆ ಪೀಸ್ ಮಾಡಿಕೊಂಡು ವಾಶ್ ಮಾಡಿಬಿಟ್ಟು ಬೇಯಕ್ಕೆ ಇಟ್ಕೊಬೇಕು. ಈ ಕಡೆ ಕಾಳು ಅಷ್ಟೇ ಎಲ್ಲ ವಾಶ್ ಮಾಡ್ಕೊಂಡು ಕುಕ್ಕರ್ ಒಳಗಡೆ ಹಾಕಿ ಒಂದು 3 ವಿಸಿಲ್ ಬರಲಿ, ಚೆನ್ನಾಗಿ ಬೇಯಿಸ್ಕೊಂಡು ಆಮೇಲೆ ಮಿಕ್ಸಿಗೆ ಕೊಬ್ಬರಿ ತರ್ತರಿಯಾಗಿ ರುಬ್ಕೊಂಡು ಆಮೇಲೆ ಧನಿಯಾ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನುಣ್ಣಕ್ಕೆ ಪೇಸ್ಟ್ ಮಾಡ್ಕೊಳ್ಳಿ. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನುಣ್ಣಕ್ಕೆ ಈ ಥರ ಪೇಸ್ಟ್ ಮಾಡಿಕೊಂಡು ಈ ಫ್ರೈ ಮಾಡಿರ್ತೀವಲ್ಲ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ, ಅದನ್ನು ಪೇಸ್ಟ್ ಮಾಡಿಕೊಂಡು ಒಂದು ಬಟ್ಲಿಗೆ ಹಾಕ್ಕೊಬೇಕು. ಯಾವುದೇ ಮಸಾಲೆ ಆಗಲಿ ನುಣ್ಣಕ್ಕಿದ್ರೇ ಚೆನ್ನಾಗಿರೋದು. ಆಮೇಲೆ ಆಲೂಗಡ್ಡೆ ಬೇಯಿಸಿರ್ತೀವಲ್ಲ, ಅದರೊಳಗಡೆನೆ ನೋಡಿರಿ ಕಾಳು ಬೆಂದಿದೆ. ನಾನು ತಗೊಂಡಿರೋದಿಲ್ಲಿ ಅವರೆಕಾಳು, ಅವರೆಕಾಳು ಬೆಂದಿದೆ. ಆಲೂಗಡ್ಡೆ ಬೇಯಿಸಿರ್ತೀವಲ್ಲ, ಅದೇ ಪಾತ್ರೆ ಒಳಗಡೆ ಕಾಳು, ಹಾಗಲಕಾಯಿ ಫ್ರೈ ಆಗಿರುತ್ತಲ್ಲ ಅದು ಎಲ್ಲ ಹಾಕ್ಕೊಂಡು ಮಸಾಲೆ ಹಾಕ್ಕೊಬೇಕು. ಮಸಾಲೆ ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಗಟ್ಟಿಯಾಗೇ ಇರಲಿ ಮಸಾಲೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೆಲ್ಲ ರುಚಿಗೆ ತಕ್ಕಷ್ಟು. ನೋಡಿರಿ ಕುದೀತಾ ಇದೆ ಸಾಂಬಾರು. ಕುದಿ ಎಲ್ಲ ಆದಮೇಲೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ, ಸಾಸಿವೆ ಒಂದು ಸ್ವಲ್ಪ, ಈರುಳ್ಳಿ, ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಆಗಲಿ. ಕುದೀತಾ ಇರ್ತಕ್ಕಂಥ ಸಾಂಬಾರೊಳಗಡೆ ಹಾಕಬೇಕು ಆ ಒಗ್ಗರಣೆನ. ನೋಡಿರಿ ಯಾವ ಥರ ಕುದೀತಾ ಇದೆ ಸಾಂಬಾರು, ಮಂದನೂ ಬಂದಿದೆ. ಇವಾಗ ಸಾಂಬಾರು ರೆಡಿ ಆಗಿದೆ. ನೋಡ್ತಾ ಇರ್ಬೋದು ನೀವು, ಮುದ್ದೆ ಜೊತೆ ಚೆನ್ನಾಗಿರುತ್ತೆ, ರೈಸ್ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಒಂದು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕು, ಒಂದು ಶೇರು, ಒಂದು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮರಿಬೇಡಿ. Thank you.